ಹಾರೋಹಳ್ಳಿಯಲ್ಲಿ ಶಾಸಕ ಇಕ್ಬಾಲ್ ಹುಸೇನ್ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿಗಳು ಸೇರಿದಂತೆ ರಾಮನಗರ ಜಿಲ್ಲಾ ಪಂಚಾಯಿತಿ ಸಿಇಒ ಹಾಗೂ ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ತಂಡವು ಹಾರೋಹಳ್ಳಿ ತಾಲೂಕು ವ್ಯಾಪ್ತಿಯ ಜನತಾ ದರ್ಶನ ಸಭೆಯನ್ನು ಕೆಪಿಎಸ್ ಶಾಲಾ ಆವರಣದಲ್ಲಿ ನಡೆಸಿತು. ಹಾರೋಹಳ್ಳಿ ತಾಲೂಕು ಆದ ನಂತರ ಶಾಸಕ ಇಕ್ಬಾಲ್ ಹುಸೇನ್ ನೇತೃತ್ವದಲ್ಲಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ತಂಡದೊಂದಿಗೆ ಜನಸಾಮಾನ್ಯರ ಕಷ್ಟ ಸುಖವನ್ನು ಆಲಿಸಿದರು. ಹಾರೋಹಳ್ಳಿ, ಕೊಳಗನಹಳ್ಳಿ, ಚೀಲೂರು, ಕಗ್ಗಲಹಳ್ಳಿ, ದ್ಯಾವಸಂದ್ರ, ಮರಳವಾಡಿ, ತೋಕಸಂದ್ರ ಒಳಗೊಂಡಂತೆ ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು ಈ ಸಂದರ್ಭದಲ್ಲಿ ಹಾಜರಿದ್ದು, ತಮ್ಮ ತಮ್ಮ ವ್ಯಾಪ್ತಿಯ ಜನರ ಅಹವಾಲುಗಳನ್ನು ಶಾಸಕರ ನೇತೃತ್ವದಲ್ಲಿ ಅಧಿಕಾರಿಗಳಿಗೆ ನೀಡುವ ಮೂಲಕ ಪರಿಹಾರವನ್ನು ಕಂಡುಕೊಳ್ಳಲು ಸಾವಿರಾರು ಜನರು ಉಪಸ್ಥಿತರಿದ್ದರು. ಶಾಸಕ ಇಕ್ಬಾಲ್ ಹುಸೇನ್ ಮಾತನಾಡಿ, ನಮ್ಮ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ನುಡಿದಂತೆ ನಡೆದುಕೊಂಡಿದೆ. ಹಾಗೆಯೇ ನಾವು ಜನಸಾಮಾನ್ಯರಿಗೆ ಭೂಮಿ ಹಕ್ಕನ್ನು ಸಹ ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ಹಾರೋಹಳ್ಳಿ ತಾಲೂಕು ವ್ಯಾಪ್ತಿಯಲ್ಲಿ ಬಗರ್ ಹುಕುಂ ಸಾಗುವಳಿಗೆ ಸಲ್ಲಿಸಿದ್ದ ಅರ್ಜಿದಾರರಿಗೆ ಹಕ್ಕುಪತ್ರವನ್ನು ನೀಡುವ ಕೆಲಸಕ್ಕೆ ಈ ದಿನ ನಾವು ಚಾಲನೆ ನೀಡಿದ್ದೇವೆ ಎಂದು ಹೇಳಿದರು. ಹಾರೋಹಳ್ಳಿಯ ಪಟ್ಟಣ ಪಂಚಾಯಿತಿ ಅನುದಾನದಡಿಯಲ್ಲಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ಈ ದಿನ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಹಾಗೆಯೇ ಇದೇ ಸಂದರ್ಭದಲ್ಲಿ ಕೆಪಿಎಸ್ ಶಾಲೆಯ ಆವರಣದಲ್ಲಿ ಇಂದಿರಾ ಕ್ಯಾಂಟೀನ್ ಸಹ ಉದ್ಘಾಟಿಸಿದ ಅವರು, ಬಡವರು ಅನ್ನವಿಲ್ಲದೆ ಹಸಿವಿನಿಂದ ಬಳಲಬಾರದೆಂದು ನಮ್ಮ ಸರ್ಕಾರ ಇಂದಿರಾ ಕ್ಯಾಂಟೀನ್ ಕಾರ್ಯಕ್ರಮವನ್ನು ಜಾರಿಗೆ ತಂದಿತ್ತು. ಹಾರೋಹಳ್ಳಿಯಲ್ಲಿ ಇಂದಿರಾ ಕ್ಯಾಂಟೀನ್ನ ಬೇಡಿಕೆ ಇದ್ದು, ಈ ದಿನ ಲೋಕಾರ್ಪಣೆ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಾರೋಹಳ್ಳಿ ಕಾಂಗ್ರೆಸ್ ಮುಖಂಡರು ಹಾಗೂ ಬಮೂಲ್ ನಿರ್ದೇಶಕರಾದ ಹರೀಶ್ ಕುಮಾರ್, ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಜೆಸಿಬಿ ಅಶೋಕ್ ಕುಮಾರ್, ಭುಜಂಗಯ್ಯ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಚ್.ಕೆ. ನಾಗರಾಜು, ಗೀತಾ ಈಶ್ವರ್, ಕಿರಣಗೆರೆ ಜಗದೀಶ್, ಜಕ್ಕಸಂದ್ರ ರವಿ, ಕಣಿವೆ ಮಾದಾಪುರ ಶಂಕರ್, ಬೆಣಚಕಲ್ದೊಡ್ಡಿ ರುದ್ರೇಶ್, ನಾಗೇಶ್, ಬಾಲಾಜಿ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಅಧಿಕಾರಿಗಳೆಲ್ಲರೂ ಕೂಡ BWSSB ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ, ಸ್ವೀಕರಿಸಬೇಕು. ಸಾರ್ವಜನಿಕರು ಇದೇ ಕ್ರೀಡಾಂಗಣದಲ್ಲಿ ಇರ್ತಕ್ಕಂಥ ಕೌಂಟರ್ನಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ, ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀವಿ.
ಎತ್ಕೋಬೇಕು, ಹಿಡ್ಕೋ. ಓಡಿಸ್ಬೇಕು ನೀನೇ ಗಾಡಿ. ಏನಿದು ಗಾಡಿ ಡಾಕ್ಯುಮೆಂಟ್ಸ್ ನೀನು ನೋಡ್ಕೊಳಪ್ಪ ಹುಷಾರಾಗಿ. ಹಾ, ಒಳ್ಳೇದಾಗ್ಲಿ. ಅಲ್ಲಿ ನೋಡಪ್ಪ. ಹಿಡ್ಕೊಳಪ್ಪ ನೀನು, ಹಿಡ್ಕೋ. ಹಾ, ವೆರಿ ಗುಡ್. ಹಾ, ನೆಕ್ಸ್ಟ್.
ಜನತಾ ದರ್ಶನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಮಾನ್ಯ ಶಾಸಕರಿಗೆ ಹಾಗೂ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒ ಸರ್ ಅವರು, SP sir ಅವರು ಹಾಗೂ ಎಲ್ಲ ಅಧಿಕಾರಿಗಳಿಗೆ ಮತ್ತೊಮ್ಮೆ ಹಾರೋಹಳ್ಳಿ ತಾಲೂಕು ಆಡಳಿತ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹಿಡ್ಕೋ, ಹಿಡ್ಕೊಳ್ಳಿ. ಅಲ್ಲಿ ನೋಡಲ್ಲಿ. ಗಾಡಿ ಮಾಡ್ಬಿಡ್ತೀಯಾ?
ಕಾಲ್ ಮೇಲೆ ಹೋಗ್ತಾರಣ್ಣ. ಹೋಗೋಣ, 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 ಹೋಗೋಣ.
ಮೂವ್ ಮಾಡ್ಕೊ.
ಹಾ.
ನಿಧಾನ ಕೊಡು ಎಸ್ಲೇಟ್ರು.
ಆಯ್ತೇನಪ್ಪ?
ಸೈಡ್ ಸೈಡ್ ಬಾಪ ನೀನು, ಹಿಂಗ್ ಬರ ನೀನು.
ಮೋಹನಣ್ಣ.
ಬೆಂಗಳೂರಲ್ಲಿ ಆಗಲ್ಲ, ಕನಕಪುರದಲ್ಲಿ ಆಗೋದು ಕಣಪ್ಪ.
ಅಧಿಕಾರಿಗಳೆಲ್ಲರೂ ಕೂಡ BWSSB ID card ಊಟದ ವ್ಯವಸ್ಥೆ ಮಾಡಲಾಗಿದೆ, ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಈ ಕಡೆ ಬಾ. ಬಾರಮ್ಮ. ಹಂಗೆ ಮುಂದಕ್ಕೆ ಮುಂದಕ್ಕೆ ಬಂದ್ಬಿಡ್ರಿ ಅಣ್ಣ.
ಏಯ್, ಈ ಕಡೆ ನಾಗೇಶಣ್ಣ, ಈ ಕಡೆ ನೋಡಿ.
ಭದ್ರಮ್ಮ ಬನ್ನಿ.
ನಾಗೇಶಣ್ಣ, ನಾಗೇಶಣ್ಣ, ಈ ಕಡೆ.
ವಿಶ್ವ
ಈ ಕಡೆ ನೋಡ್ರಿ. ಮೂವ್ ಮಾಡ್ತೀಯನಪ್ಪ? ಮೂವ್ ಮಾಡಿಸ್ಬಿಡು.
ಭದ್ರಮ್ಮ ಬನ್ನಿ.
ನಡೆಯಪ್ಪ.
ಸರ್, 5.
ನಡೆ ನಡೆ.
ಒಂದ್ ನಿಮಿಷ.
ನೋಡಿ.
ನಿಧಾನಕ್ಕೆ ಹೋಗ್ರಿ.
ಈ ಕಡೆ ಬಾ ಅಜ್ಜಿ, ನೀನ್ ಹಿಂದಕ್ಕೆ ಬಾ.
ಸಾರಿ, ಯಾರು ನೋಡ್ಲಿಲ್ಲ.
ಎಷ್ಟಮ್ಮ ಇದು ದುಡ್ಡು?
ಸರ್, 1.5.
1.5 ಲಕ್ಷ. ಒಳ್ಳೇದಾಗ್ಲಮ್ಮ. ಹಾ.
ಸರ್, ಇನ್ನ 4 ಜನ ಇದ್ದಾರೆ.
ಎಲ್ಲಿ? ಸರಿ, ಬೇಗ ಕೊಡು.
ಸರ್, ಇಲ್ಲ ಇದ್ದಾರೆ ಸರ್.
ಏನ್ ಮಾಡ್ತಾ ಇದೀಯಾ?
ರಂಜಿತಾ.
ರಂಜಿತಾ, ಏ DC ಎಲ್ಲ ಹೋದ್ರ ನಾವು ಊಟಕ್ಕೆ?
ರಂಜಿತಾ, ರಂಜಿತಾ, ರಂಜಿತಾ ಯಾರಪ್ಪ?
ಇಲ್ಲೇ ರಂಜಿತ್ ನೀನಮ್ಮ.
ಹರ್ಷವರ್ಧನ್ ಪಾಪ. ರಂಜಿತಾ ಬಂದ್ಬಿಡು ಪುಟ್ಟ.
ಎಲ್ಲ ಹೇಳ್ದೆ, DC ಅವರೆಲ್ಲ ಕರ್ಕೊಂಡು ಹೋಗಿ.
ನೀನು ಇರು ಪುಟ್ಟ.
ಕೊಡಪ್ಪ.
Harshavardhan sir, life insurance ಮಾಡ್ತೀನಿ.
ಯಾರ್ದು ನಿಂದೇನಾ? ಆ ಕಡೆ ನೋಡು.
ನಿನ್ನ ಹೆಸರೇನು?
ನಿನ್ಗೊಂದು ಎಷ್ಟು ಲಕ್ಷ ಕೊಟ್ಟಿದ್ದೀವಿ ಇವ್ರಿಗೆ?
ಸರ್, 5 ಲಕ್ಷ
ಹಿಂದೆ ಬಾಪ ಒಂಚೂರು.
5 ಲಕ್ಷ.
ಸರ್. ಇವಾಗ
ಆಯ್ತು, ತಗೊಳಪ್ಪ, ಹಿಡ್ಕೊಳ. ಒಳ್ಳೇದಾಗ್ಲಪ್ಪ. ಮನೆಗಳಿಗೆ ಇವೆಲ್ಲ.
ಸ್ಫೂರ್ತಿ,
ಸ್ಫೂರ್ತಿ ಯಾರಮ್ಮ? ಸ್ಫೂರ್ತಿ ಯಾರು? ನೀನೇನಾ?
ನಿನ್ನ ಹೆಸರೇನು?
ಆ ಕಡೆ ಹೋಗ್ರಿ ಸಾಹೇಬ್ರೆ, ಈ ಕಡೆ ಏನ್ ಮಾಡಿದ್ರು?
ಆಯ್ತು, ಒಳ್ಳೇದಾಗ್ಲಮ್ಮ.
ಪ್ರಣೀತಾ,
ಲೀಡರ್ ಬಂದು ಎಲ್ಲಿ ನಿಂತ್ಕೊಂಡ್ಬಿಟ್ರು? ಬರವ. ಇವಳಿಗೆ ಮಗುಗೆ ಹೆಂಗ್ ಕೊಡ್ತೀಯಾ? ಹೌದಾ?
ಮನೋಜ್ ಕುಮಾರ್,
ಮನೋಜ್ ಕುಮಾರ್ ಯಾರಮ್ಮ? ಹ್ಮ್, ಆಯ್ತು ಕಣ, ತಗೊಳವ.
ಗಾಡಿ ಹೆಂಗ್ ಓಡಿಸ್ಬಿಟ್ನಲ್ಲ ಗಾಡಿ ನನ್ನ ಮೇಲೆ.
ರಂಜಿತಾ ಬಂದಿಲ್ಲ.
ರಂಜಿತಾ ಯಾರ?
ಹೇಮಂತ್, ಹೇಮಂತ್, ಹೇಮಂತ್ ಬಾ.
ಹೇಮಂತ್ ಯಾರ? ಬರ ಬರ ಬರ.
ತಾನಲ್ಲ ತಾನಲ್ಲ.
ಆಯ್ತು, ನಡಿಯವ, ಆ ಕಡೆ ನಡಿಯವ. ಜಾಗ ಬಿಡ್ರಿ ಆ ಕಡೆ.
ಯಾವ್ದಾರು
ಬಾಪ, ಬರೋ ಬರೋ.
ಇನ್ನು ಹಾಕ್ತಾರೆ, ಇನ್ನು ಹಾಕಿಲ್ಲ ಇದು.
ರಂಜಿತಾ ಬಂದಿಲ್ಲಣ್ಣಪ್ಪ.
ರಂಜಿತಾ, ರಂಜಿತಾ,
ಆಯ್ತು. ಏನವ, ಏನ್ ಕೊಡ್ತಾ ಇಲ್ಲ?
Health insurance.
Ranjita ಬಂದಿಲ್ಲಪ್ಪ.
ಎಲ್ಲ ಅವನು ರವಿ ಇದ್ದ ನೋಡಿ, ಮಾತಾಡ್ತೀನಿ ನೋಡಿ.
ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ ಜಾಗ ಕೊಡೋಣ.
ಏನ ಕುಸುಮ
ಇಲ್ಲಿ 1 2 3 4 5 ಜನ ಇದ್ದೀವಿ. ಹೇಳಿ.
ಹಾಂ ಹೇಳಪ್ಪ. ನೋಡಿ, ಹಾರೋಹಳ್ಳಿ ಮರಳವಾಡಿ ಹೊಸ ತಾಲೂಕು. ನಾವು ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕಾಣಬೇಕಾಗಿದೆ. ಅದರಲ್ಲೂ ವಿಶೇಷವಾಗಿ ರೈತಾಪಿ ವರ್ಗಕ್ಕೆ ನಾವು ಬಗರ್ಹುಕುಂ ಸಾಗುವಳಿಯಲ್ಲಿ ಸಾಗುವಳಿ ಮಾಡಿಸುವಂಥದ್ದು, ಕೆಲವರಿಗೆ ಸಾಗುವಳಿ ಆಗಿದೆ ಖಾತೆ ಮಾಡದೇ ಇರುವಂಥದ್ದು, ಕೆಲವರಿಗೆ ಮಶಾಣ ಇಲ್ಲದೆ ಇರುವಂಥದ್ದು, ಕೆಲವು ಬೇಚಾರ ಗ್ರಾಮಗಳು ಕಂದಾಯ ಗ್ರಾಮ ಆಗದೆ ಇರುವಂಥದ್ದು, ಕೆಲವರು ಕಂದಾಯ ಇದು ಗೋಮಾಳದಲ್ಲಿ ಮನೆಗಳು ಕಟ್ಕೊಂಡು ಅಕ್ರಮ ಸಕ್ರಮದಲ್ಲಿ ಅವ್ರಿಗೆಲ್ಲ ಮನೆಗಳನ್ನ ನಾವು ಮಾಡಿಕೊಡ್ಬೇಕಂತ ಅನೇಕ ರೀತಿಯಲ್ಲಿ ನಾವೆಲ್ಲರೂ ಕೂಡ ಅಭಿವೃದ್ಧಿಗಳು ಕೆಲಸಗಳು ಮಾಡಬೇಕಾಗಿದೆ. ಆ ಒಂದು ನಿಟ್ಟಲ್ಲಿ ಇವತ್ತು ನಾನು ವಿಶೇಷವಾಗಿ ಜಿಲ್ಲಾಧಿಕಾರಿಯವರಿಗೆ, ಅಪರ ಜಿಲ್ಲಾಧಿಕಾರಿಗಳು ಮತ್ತು AC ಅವರು, ತಹಸೀಲ್ದಾರ್ ಅವರು ಮತ್ತು SP ಅವರು, ಲಾ ಆ್ಯಂಡ್ ಆರ್ಡರ್ಗೆ ಏನೆಲ್ಲ ನಾವೆಲ್ಲರೂ ಕೂಡ ಈ ತಾಲೂಕಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅದನ್ನು ನಾವೆಲ್ಲರೂ ಕೂಡ ರೈತರು ಖುದ್ದಾಗಿ ಅಧಿಕಾರಿಗಳ ಮುಂದೆ ತಮ್ಮ ಹಾಲು ಅಹವಾಲುಗಳನ್ನು ಚರ್ಚೆ ಮಾಡಲಿ, ಅದನ್ನು ಇಲ್ಲೇ ಬಗೆಹರಿಸಲಿ ಅಂತ ಹೇಳಿ ಇವತ್ತು ಭಾಳ ಒಂದು ಒಳ್ಳೆಯ ಕಾರ್ಯಕ್ರಮನ ನಾವು ಮಾಡಿದ್ದೀವಿ. ಸಾಕಷ್ಟು ಜನಕ್ಕೆ ಇವತ್ತೆಲ್ಲ ಕೂಡ ಏನೆಲ್ಲ ನ್ಯೂನತೆ ಆಗಿದೆ ಅದನ್ನೆಲ್ಲ ಕೂಡ ಸಲ್ವ್ ಮಾಡಲಿಕ್ಕೆ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ಯಾರ್ಯಾರಿಗೆ ಹಕ್ಕುಪತ್ರಗಳಿಲ್ಲ ಅವ್ರಿಗೆ ವಿಶೇಷವಾಗಿ ಹಕ್ಕುಪತ್ರವನ್ನು ಕೊಡುವಂಥದ್ದು, ಯಾರ್ಯಾರಿಗೆ ತಿದ್ದುಪಡಿ ಖಾತೆ ಮಾಡದಿರುವಂಥದ್ದು, ಇವಕ್ಕೆಲ್ಲ ಹೆಚ್ಚಿನ ರೀತಿಯಲ್ಲಿ ಒತ್ತನ್ನು ಕೊಟ್ಟು ಕೆಲಸ ಮಾಡೋಕ್ಕೆ ಹೇಳಿದ್ದೀನಿ. ನಮ್ಮ ಪಟ್ಟಣ ಪಂಚಾಯತಿಂದ ಕೆಲವರಿಗೆ ಅಂಗವಿಕಲರಿಗೆ ಕೆಲವರಿಗೆ ಒಂದು ದ್ವಿಚಕ್ರ ವಾಹನಗಳನ್ನ ಕೊಡುವಂಥದ್ದು, ಇನ್ನು ಕೆಲವರಿಗೆ ಬೆನಿಫಿಷರೀಸ್ಗಳಿಗೆ ಅದೆಲ್ಲ ಬೆನಿಫಿಷರೀಸ್ಗೆ ಮನೆಗಳಿಗೆ ಮತ್ತು ಅದಕ್ಕೆಲ್ಲ ಕೊಡುವಂಥ ಕೆಲಸ ಕೂಡ ಬಹುಮುಖ್ಯವಾದಂಥ ಇನ್ನೊಂದು ಕಾರ್ಯಕ್ರಮ ಇವತ್ತು ನಮ್ಮಲ್ಲಿ ಇಂದಿರಾ ಕ್ಯಾಂಟೀನ್ ಇರಲಿಲ್ಲ. ಯಾರೂ ಹೊಟ್ಟೆ ಹಸ್ಕೊಂಡು ಇರಬಾರ್ದು ಅಂತೇಳಿ ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯವರು ಕಂಡಂಥ ಕನಸು ಇದು. ನಮ್ಮ ಭಾಗದಲ್ಲಿ ಆ ಒಂದು ಅನ್ನದ ಒಂದು ರೂಪ ಇರಲಿಲ್ಲ. ಇವತ್ತು ಒಂದು ದೇವಾಲಯದ ರೂಪದಲ್ಲಿ ನಾವು ಕ್ಯಾಂಟೀನನ್ನು ನಾವು ಇವತ್ತು ವಿಶೇಷವಾಗಿ ಒಂದು ಪೂಜೆ ಮುಖಾಂತರ ಇವತ್ತು ನಾವು ಓಪನ್ ಮಾಡಿದ್ದೀವಿ. ಎಲ್ಲ ಬಡವರು ಇವತ್ತು ಆ ಅನ್ನವನ್ನು ಇವತ್ತು ಅವರೆಲ್ಲರೂ ಕೂಡ ಉಚಿತವಾಗಿ, ಅಂದರೆ 5 ರೂಪಾಯಿ 10 ರೂಪಾಯಿ ಎಲ್ಲರೂ ಕೂಡ ಹೊಟ್ಟೆ ತುಂಬ ಮಾಡಬಹುದು.
ಜನಸೇವಕ ಇಕ್ಬಾಲ್ ಅಣ್ಣನ್ಗೆ.
ತಮಗೆಲ್ಲ ಗೊತ್ತಿದೆ, ಯಾವುದಾದ್ರೂ ದೇಶದಲ್ಲಿ 5 ಗ್ಯಾರಂಟಿಯನ್ನು ಸಮರ್ಪಕವಾಗಿ ಜನಕ್ಕೆ ಮನೆ ಬಾಗಿಲು ತಲುಪಿಸಿದ್ದಾರೆ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ಅದು ಕರ್ನಾಟಕ ಸರ್ಕಾರದ, ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, DK Shivakumar ನೇತೃತ್ವದ ಸರ್ಕಾರ ಇವತ್ತು 5 ಗ್ಯಾರಂಟಿಗಳನ್ನು ಇವತ್ತು ಒಳ್ಳೆ ಪವಿತ್ರವಾದಂಥ ಕಾರ್ಯಕ್ರಮ ಇವತ್ತು. ವಿಶೇಷವಾಗಿ ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಅವರೆಲ್ಲ ಸಬಲೀಕರಣ ಆಗ್ಬೇಕಂತ ಹೇಳಿ ಕೊಟ್ಟಂಥ ಕಾರ್ಯಕ್ರಮ ಇದು. ಯಶಸ್ವಿಯಾಗಿ 5 ಗ್ಯಾರಂಟಿಗಳನ್ನು ಮನೆಗೆ ಕೊಟ್ಟಿದ್ದಾರೆ. ಒಳ್ಳೆ ಅಭಿವೃದ್ಧಿ ಕೆಲಸಗಳು ಇವತ್ತು ಮಾಡ್ತಾ ಇದ್ದಾರೆ. 2 ವರ್ಷ ನಾವೆಲ್ಲ ಏನೆಲ್ಲ ಸಾಧನೆ ಮಾಡಿದ್ದೀವಿ, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ನೀರಾವರಿ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು ಅಥವಾ ಆರೋಗ್ಯ ಇಲಾಖೆ ಇರ್ಬೋದು, ಯಾವಕ್ಕೆಲ್ಲ ನಾವೆಲ್ಲರೂ ಕೂಡ ಎಷ್ಟು ಅಭಿವೃದ್ಧಿಗಳಿಗೆ ಕೆಲಸ ಮಾಡಿದ್ದೀವಿ ಅಂತ ಹೇಳಿ ಇವತ್ತು ಹೆಮ್ಮೆಯಿಂದ ನಾವು 2 ವರ್ಷದ ಅವಧಿಯನ್ನು ಪೂರ್ಣ ಮಾಡಿದ್ದೀವಿ. ಯಶಸ್ವಿಯಾಗಿ ನಾವು ಸರ್ಕಾರವನ್ನು ನಡೆಸಿದ್ದೇವೆ ಅಂತ ಹೇಳಿ ಇವತ್ತು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಬಾರ ಸೂರ್ಯ, ಯಾರ ಎಲ್ಲರೂ ಜಲ್ದಿ ಕೊಡ್ರಪ್ಪ.
ಬಾರೋ ಇಲ್ಲಿ. ಯಾರು?
ಇನ್ನೊಂಚೂರು ಮುಂದೆ,
ಒಂಚೂರು ಆಚೆ, ಒಂಚೂರು ಆಚೆ.
ಸ್ವಲ್ಪ ಈಚೆ ನಡೀರಣ್ಣ. ಹೋಗ ಸೂರ್ಯ, ಓಡ ಓಡ.
ಏ, ನೀವೆಲ್ಲ ಒಂದೇ ಲೈನಲ್ಲಿ ನಿಂತ್ಕೊಬಿಡಿ.
ಎಲ್ಲ ನಾಲ್ಕು ಜನ ಒಂದೇ ತರ ನಿಂತ್ಕೊಳ್ರಪ್ಪ. ಸುರೇಶ್, ಐದು ಜನಕ್ಕೆ ನಿಂತ್ಕೊ ಗುರುವೆ. ಐದು ಜನ ನಿಲ್ಲಿಸ್ಕೊಬಿಡು ಗುರುವೆ, ಐದು ಜನನು.
ಏನೇನ್ ಮಾಡ್ತೀರ ನೀವೆಲ್ಲ? ಎಂತ ಲೀಡರ್ಗಳು ನೀವೆಲ್ಲ? ಬರೀ ಕಡೆ. ಏ ರವಿ, ಏ ಹೋಗ. DC, SP, CO ಎಲ್ಲ ಇದ್ದ ಹೋಗಿ ಊಟ ಕೊಡಾಗ ಒಬ್ರು ಜನಗಳಿಗೆ. ಸೀಮೆ ಲೀಡರ್ಗಳು ನೀವೆಲ್ಲರೂ. ನನಗೆ ಕಾಯ್ಕೊಳ್ಳಿ, ನೀವು ಬಂದಂತ ಅಧಿಕಾರಿಗಳಿಗೆ ಅತಿಥಿಗಳಿಗೆ ನೋಡ್ಬೇಡಿ. ಯಾರು ಎಲ್ಲಮ್ಮ ತಗೊಳ್ಳೋ. ಇನ್ಯಾರ್ದಪ್ಪ ಇದು? ಯಾರ್ದು? ನಿಂದು. ಇನ್ಯಾರ್ದು? ನಿಂದ? ನಿಂದು. ಇನ್ಯಾರ್ದಪ್ಪ ಇದು?
ಏ ಬೇಡ,
ಪಾಪ ಇನ್ಯಾರ್ದಪ್ಪ ಇದು?
ಇನ್ನೊಂದ್ 5 ವರ್ಷ ಹಂಗೆ ಇರ್ಲಿ ಅಂತ ನಾನು.
ಇಲ್ಲಿ ಪಾಪ ಮುಂದಕ್ಕೆ ಬಾರೋ ಈ ಕಡೆ.
ಮಹಿಳಾ ಕಾಲೇಜಾ?
ಬಸ್ನವ್ರು. ಸ್ವಲ್ಪ ಹಿಂದಕ್ಕೆ ಬಾಮ್ಮ.
ಇಲ್ಲ, ಬರ್ರಿ ಬರ್ರಿ, ಎಲ್ಲ ಆಗಲಕ್ಕ ಇಟ್ಕೊಳ್ರಪ್ಪ.
ಇಟ್ಕೊಳ್ಳಪ್ಪ.
ಅಣ್ಣ, ಒಂಚೂರು ಹಿಂದೆ ಹೋಗು.
ಆಯ್ತನಪ್ಪ?
Okay sir.
ಈ ಕಡೆ ನಿಂದೆ ಯಾವ್ದು ಐತೆ?
ಇಲ್ಲ ಸರ್, ನಂದು ಯಾವ್ದು ಇಲ್ಲ.
ಯಾವ್ದಿಲ್ಲ ತಾನೆ?
ಹಿಂಗೆ ನೋಡ್ಬೇಕು.
ಆಯ್ತನಪ್ಪ? ಒಳ್ಳೇದಾಗ್ಲಪ್ಪ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಮೇಡಮ್ಗೆ ಬೈತೀರಿ, ಏನು ಮಾಡಲ್ಲ
ಮೇಡಮ್
ಅಲ್ಲೇ ಕೊಡಕ್ಕಿಲ್ವ?
ನಂದೀಶ್ ಅವ್ರು ಅಲ್ಲೇ ಇದ್ರಲ್ಲ ಸ್ವಾಮಿ.
ಅಲ್ಲೇ ಅಧಿಕಾರಿಗಳಿದ್ದ ಕೊಡ್ಬೇಕಣ್ಣ. ನಾನು ಇನ್ಯಾಕೆ ಅಧಿಕಾರಿಗಳು ಕರ್ಸ್ತೀನಿ? ಅಲ್ಲ, ಕೊಡಕ್ಕಿಲ್ವ ನಿನಗೆಲ್ಲ? ತಗೊಳ್ಳೋ. ನಡಿಯಪ್ಪ, ಇದೆಲ್ಲ ಇಟ್ಕೊಳ್ಳಪ್ಪ. ನಡಿಯಪ್ಪ, ನಡಿಯಪ್ಪ. ಬಾಪಿಗಳ ಊಟ ಮಾಡುವ. ಅಲ್ಲೋಗ ಅಧಿಕಾರಿಗಳೇ ನೀನು.
ಏನೇನ್ ಕೊಟ್ರ?